ಹಾಗಾದ್ರೆ ಅವತ್ತು ನಾವು ಮಾಡದಂತಹ ಸಂದರ್ಶನ ಬಿ ಟಿವಿ ನಡೆಸಿದಂತಹ ಸಂದರ್ಶನದಲ್ಲಿ ಟೈಟಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರ್ಮಾಪಕ ಉಮಾಪತಿ ಗೌಡ ಏನ್ ಹೇಳಿದ್ರು ಅದಕ್ಕೆ ಇವತ್ತು ನಟ ದರ್ಶನ್ ಯಾವ ರೀತಿ ಟಾಂಗ್ ಕೊಟ್ರು ಬನ್ನಿ ನೋಡೋಣ ಇತ್ತೀಚೆಗೆ ರಿಲೀಸ್ ಆಗಿರೋ ಕಾಟೇರ ಸಿನಿಮಾದ ಕತೆ ನಿಂದು ಅಂತ ಅಂದ್ರೆ ಫಸ್ಟ್ ನಿಂದಾಗಿತ್ತು ಅನ್ನೋದು ಅಥವಾ ನೀವು ಬರ್ಸಿದ್ರ ಕತೆ ಅನ್ನೋದು ಒಂದು ಟಾಕ್ ಇದೆ ಸರ್ ಅದಕ್ಕೆ ಕ್ಲಾರಿಟಿ ಕೊಡೋದಾದ್ರೆ ನಂದಲ್ಲ ನಾವೆಲ್ಲರೂ ಒಟ್ಟು ಕುತ್ಕೊಂಡು ಮಾಡಿದ್ದ ಅಂತ ಒಂದು ಕತೆ ಆಮೇಲೆ ಟೈಟ್ಲು ಕೂಡ ನಾನು ರಿಜಿಸ್ಟರ್ ಮಾಡಿಕೊಂಡಿದ್ದು ಆಮೇಲೆ ನಮ್ಮ ಮಹೇಶ್ವರಿಗೋಸ್ಕರ ಮದಗಜ ಟೈಟ್ಲು ಬೇಕು ಅಂದಾಗ ಕೊನೆಗೆ ಆ ಟೈಟ್ಲು ಕಾಟೇರ ಟೈಟ್ಲು ಕೊಟ್ಟು ನಾನು ಮದಗಜ ಟೈಟ್ಲು ತೊಗೊಂಡಿದ್ದು ಇಲ್ಲಿ ಬಿಡಿ ಇವಾಗ ನೋಡಿ ರಾಕ್ ಲೈನ್ ಸರ್ ಬ್ಯಾನರು ನಮ್ಮ ಬ್ಯಾನರು ದರ್ಶನ್ ಸರ್ ನಮ್ಮರು ಅವ್ರ ಗೆಲುವು ಇಡೀ ಇಂಡಸ್ಟ್ರಿ ಗೆಲುವು ಒಂದು ಗೆಲುವು ಅಂತ ಬಂದಾಗ ನಾವೆಲ್ಲರೂ ಅದನ್ನು ನಮ್ಮ ಹೆಮ್ಮೆ ಅಂತ ನಾವು ಆರಾಧಿಸ್ಬೇಕು ಹೊರತು ಅದು ಯಾರದೇ ಮನೆ ಸೊತ್ತಾಗಿರ್ಬೋದು ನನ್ನ ಪ್ರಕಾರ ಹೇಳ್ತೀನಿ ಕೇಳಿ ಕೆ ಜಿ ಎಫ್ ನಮ್ಮದು ಕಾ ಇದು ಕಾಂತಾರ ನಮ್ಮದು ಕಾಟೇರನೂ ನಮ್ಮದೆ ಸೊ ಅದು ಬ್ಯಾನರ್ ನಾಮಕೋಸ್ತೆಗೆ ಬ್ಯಾನರ್ ಬೇರೆಯವ್ರದ್ದು ಇರ್ಬೋದು ಅದು ನಮ್ಮ ಹೆಮ್ಮೆ ಅದು ಸೊ ಹಂಗಾಗಿ ದರ್ಶನ್ ಸರ್ದು ಇವಾಗ ನೀವೇ ನೋಡಿದಿರಿ ರೀಸೆಂಟಾಗಿ ಏನೋ ಒಂದು ಇನ್ಸಿಡೆಂಟ್ ಆದಾಗ ಅವರು ಚಿಕ್ಕಣ್ಣವ್ರ ಮೇಲಿರೋ ಪ್ರೀತಿಗೆ ಇಪ್ಪತ್ತಾರನೇ ತಾರೀಕು ಚಿಕ್ಕಣ್ಣನ ಸಿನಿಮಾ ಬರ್ತಾಯಿದೆ ನೋಡಿ ಅಂದರು ಇನ್ನೇನು ಬೇಕು ಅದಕ್ಕಿಂತ ಅಷ್ಟು ಪ್ರೀತಿ ವಿಶ್ವಾಸ ಸಂಪಾದನೆ ಮಾಡಿದೀವಲ್ಲ ಬಿಡಿ ಕತೆ ನೂರು ಉಟ್ಕೋತವೆ ಬಟ್ ಯಾರಣೆ ಬರದಲ್ಲಿ ಏನು ಬರ್ದಿರುತ್ತೆ ಅದೇ ಆಗ್ತದೆ ಕತೆ ನಂದಲ್ಲ ನಾವೆಲ್ಲರೂ ಒಟ್ಟು ಕೂತ್ಕೊಂಡು ಮಾಡಿದ್ದ ಅಂತ ಒಂದು ಕತೆ ಆಮೇಲೆ ಟೈಟ್ಲು ಕೂಡ ನಾನು ರಿಜಿಸ್ಟರ್ ಮಾಡಿಕೊಂಡಿದ್ದು ಆಮೇಲೆ ನಮ್ಮ ಮಹೇಶ್ವರಿಗೋಸ್ಕರ ಮದಗಜ ಟೈಟ್ಲು ಬೇಕು ಅಂದಾಗ ಕೊನೆಗೆ ಆ ಟೈಟ್ಲು ಕಾಟೇರ ಟೈಟ್ಲು ಕೊಟ್ಟು ನನ್ನ ಮದಗಜ ಟೈಟ್ಲು ತೊಗೊಂಡಿದ್ದು ಇರಲಿ ಬಿಡಿ ಇವಾಗ ನೋಡಿ ರಾಕ್ ಲೈನ್ ಸರ್ ಬ್ಯಾನರು ನಮ್ಮ ಬ್ಯಾನರ್ ದರ್ಶನ್ ಸರ್ ನಮ್ಮ ಅವ್ರ ಗೆಲುವು ಇಡೀ ಇಂಡಸ್ಟ್ರಿ ಗೆಲುವು ಒಂದು ಗೆಲುವು ಅಂತ ಬಂದಾಗ ನಾವೆಲ್ಲರೂ ಅದನ್ನು ನಮ್ಮ ಹೆಮ್ಮೆ ಅಂತ ನಾವು ಆರಾಧಿಸಬೇಕು ಹೊರತು ಅದು ಯಾರದೇ ಮನೆ ಸುತ್ತಾಗಿರ್ಬೋದು ನನ್ನ ಪ್ರಕಾರ ಹೇಳ್ತೀನಿ ಕೇಳಿ ಕೆ ಜಿ ಎಫ್ ನಮ್ಮದು ಕಾ ಇದು ಕಾಂತಾರ ನಮ್ಮದು ಕಾಟೇರನೂ ನಮ್ಮದೆ ಸೊ ಅದು ಬ್ಯಾನರು ನಮ್ಕೋಸ್ಥೆಗೆ ಬ್ಯಾನರ್ ಬೇರೆಯವ್ರದ್ದು ಇರ್ಬೋದು ಅದು ನಮ್ಮ ಹೆಮ್ಮೆ ಅದು ಸೊ ಹಂಗಾಗಿ ದರ್ಶನ್ ಸರ್ದು ಇವಾಗ ನೀವೇ ನೋಡಿದಿರಿ ರೀಸೆಂಟಾಗಿ ಏನೋ ಒಂದು ಇನ್ಸಿಡೆಂಟ್ ಆದಾಗ ಅವರು ಚಿಕ್ಕಣ್ಣವ್ರ ಮೇಲೆರೋ ಪ್ರೀತಿಗೆ ಇಪ್ಪತ್ತಾರನೇ ತಾರೀಕು ಚಿಕ್ಕಣ್ಣನ ಸಿನಿಮಾ ಬರ್ತಾ ಇದೆ ನೋಡಿ ಅಂದರು ಇನ್ನೇನು ಬೇಕು ಅದಕ್ಕಿಂತ ಅಷ್ಟು ಪ್ರೀತಿ ವಿಶ್ವಾಸ ಸಂಪಾದನೆ ಮಾಡಿದೀವಲ್ಲ ಬಿಡಿ ಕತೆ ನೂರು ಉಟ್ಕೋತವೆ ಬಟ್ ಯಾರಣೆ ಏನು ಬರ್ದಿರುತ್ತೆ ಅದೇ ಆಗ್ತಿದೆ